ಇನ್ನು ನಟ ದರ್ಶನ್ಗೆ ಜೈಲೂಟವೇ ಫಿಕ್ಸ್. ಮನೆ ಊಟಕ್ಕೆ ಸಲ್ಲಿಸಿದ್ದಂತ ಅರ್ಜಿಯನ್ನ ವಾಪಸ್ ಪಡ್ಕೊಂಡಿದ್ದಾರೆ ನಟ ದರ್ಶನ್ ಅವರು. ದರ್ಶನ್ ಪರ ವಕೀಲರಿಂದ ಅರ್ಜಿ ವಾಪಸ್ಗೆ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಸೊ ನಟ ದರ್ಶನ್ಗೆ ಈಗ ಜೈಲೂಟವೇ ಫಿಕ್ಸ್ ಆಗಿದೆ. ಮನೆ ಊಟ ಬೇಕು ಅಂತ ಸಲ್ಲಿಸಿದ್ದಂತ ಅರ್ಜಿಯನ್ನ ಹೈಕೋರ್ಟ್ಗೆ ಅವರ ಅರ್ಜಿಯನ್ನ ಸಲ್ಲಿಸಿದ್ರು. ಸೊ ಈ ಒಂದು ಅರ್ಜಿಯನ್ನ ವಾಪಸ್ ಪಡೆದುಕೊಳ್ಳೋದಿಕ್ಕೆ ಈಗ ಅವರ ಪರ ವಕೀಲರು ನಿರ್ಧಾರವನ್ನ ಮಾಡಿದ್ದಾರೆ. ಅರ್ಜಿ ವಾಪಸ್ ಪಡೆಯೋದಾಗಿ ಮೆಮೋವನ್ನ ಸಲ್ಲಿಸಿದ್ದಾರೆ ಹೈಕೋರ್ಟ್ಗೆ. ಹೈಕೋರ್ಟ್ಗೆ ದರ್ಶನ್ ಪರ ವಕೀಲರು ಮೆಮೋವನ್ನ ಸಲ್ಲಿಕೆ ಮಾಡಿದ್ದಾರೆ. ಈಗಾಗಲೇ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು. ಹೈಕೋರ್ಟ್ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಹೋಗುವಂತೆ ಸೂಚಿಸಿತ್ತು. ಈಗ ಅದೇ ಅರ್ಜಿಯನ್ನ ವಾಪಸ್ ಪಡೆಯೋದಿಕ್ಕೆ ದರ್ಶನ್ ಪರ ವಕೀಲರು ನಿರ್ಧಾರವನ್ನ ಮಾಡಿದ್ದಾರೆ. ಅರ್ಜಿ ವಾಪಸ್ ಪಡೆದು ಹೈಕೋರ್ಟ್ನಲ್ಲಿ ನಡಿಬೇಕಾಗಿದ್ದಂತಹ ಒಂದು ಅರ್ಜಿಯ ವಿಚಾರಣೆ ಇನ್ ಮುಂದೆ ನಡೆಯೋದಿಲ್ಲ. ಯಾಕೆಂದ್ರೆ ಈಗ ಒಂದು ಹೈಕೋರ್ಟ್ನಲ್ಲಿ ಇವರು ಡೈರೆಕ್ಟ್ ಆಗಿ ಹೋಗ್ತಾರೆ ಮನೆ ಊಟ ಬೇಕು ಅಂತ, ಆಗ ಹೈಕೋರ್ಟ್ ಸೆಷನ್ ಕೋರ್ಟ್ಗೆ ಹೋಗಿ ಅಂತ ಹೇಳುತ್ತೆ. ಸೊ ಸೆಷನ್ ಕೋರ್ಟ್ನಲ್ಲಿ ಇವರಿಗೆ ಮನೆ ಊಟಕ್ಕೆ ಅವಕಾಶ ಸಿಗೋದಿಲ್ಲ. ಅವರ ಅರ್ಜಿಯನ್ನ ತಿರಸ್ಕಾರ ಮಾಡಿರುವಂಥದ್ದು, ಮನೆ ಊಟ ಕೊಡ್ಲಿಕ್ಕಾಗೋದಿಲ್ಲ, ಸಾಮಾನ್ಯ ಖೈದಿಯಂತೆ ದರ್ಶನ್ ಅವ್ರಿಗೂ ಸಹ ಊಟದ ವ್ಯವಸ್ಥೆ ಜೈಲಿನಲ್ಲಿ ಏನಿದೆಯೋ ಅದೇ ಊಟ ಇರುತ್ತೆ ಅಂತ ಹೇಳಿ ಅವರ ಅರ್ಜಿಯನ್ನ ತಿರಸ್ಕಾರ ಮಾಡಿತ್ತು. ಅದಾದ್ಮೇಲೆ ಎಲ್ಲೋ ಒಂದು ಕಡೆ ಈ ಒಂದು ಆದೇಶವನ್ನ ಪ್ರಶ್ನಿಸಿ ಹೈಕೋರ್ಟ್ನಲ್ಲಿ ಮತ್ತೆ ಇವರು ಅರ್ಜಿ ಸಲ್ಲಿಸ್ತಾರಾ ಅನ್ನುವ ಪ್ರಶ್ನೆ ಇತ್ತು. ಸೊ ಈಗ ಈ ಹಿಂದೆ ಸಲ್ಲಿಸಿದ್ದಂತ ಅರ್ಜಿಯನ್ನ ವಾಪಸ್ ಪಡ್ಕೊಳ್ತೀವಿ ಅಂತ ಮೆಮೋವನ್ನ ಸಲ್ಲಿಕೆ ಮಾಡಿದ್ದಾರೆ ದರ್ಶನ್ ಪರ ವಕೀಲರು. ಅಲ್ಲಿಗೆ ದರ್ಶನ್ ಅವರಿಗೆ ಜೈಲೂಟವೇ ಫಿಕ್ಸ್ ಆಗಿದೆ.